ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾರತ ಹಾಗೂ ಪಾಕ್ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣ ಸಣ್ಣ ಕದಲಿಕೆಗಳನ್ನು ದಾಖಲಿಸಬೇಕು ತಮ್ಮ ಮುಂದೆ ಅನ್ನುವಂಥ ಹುರುಪು ನನ್ನದು, ಹುಮ್ಮಸ್ಸು ನನ್ನದು. ಹೀಗಾಗಿ ಯಾವ ವಿಷಯವನ್ನು ಬಿಡಲಾರದ ಹಾಗೆ ಸಂಕಲಿಸಿ ಹೇಳುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದು ಬಹಳ ಇಂಟ್ರೆಸ್ಟಿಂಗ್ ಆದಂಥ ಪಾಕಿಸ್ತಾನದ ಸಂಸತ್ ಸದಸ್ಯನ ಹೇಳಿಕೆಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಆತನ ಹೆಸರು ಶೇರ್ ಅಫ್ಜಲ್ ಖಾನ್ ಮರ್ವಾತ್ ಅಂತ ಹೇಳ್ತಾನೆ ಸರ್. ಶೇರ್ ಅಫ್ಗಲ್ ಅಫ್ಜಲ್ ಖಾನ್ ಮರ್ವಾತ್. ಈತನಿಗೆ ಪ್ರಶ್ನೆ ಕೇಳ್ತಾರೆ ಪತ್ರಕರ್ತರು, ಭಾರತ ಪಾಕಿಸ್ತಾನ ಯುದ್ಧ ಏನಾದರೂ ಶುರುವಾಗ್ಬಿಟ್ರೆ ನೀವು ಬಂದೂಕ್ ಹಿಡ್ಕೊಂಡು ಗಡಿಗೆ ಹೋಗುತ್ತೀರಾ ಅಂತ ಪ್ರಶ್ನೆ ಇಸ್ಲಾಮಾಬಾದ್ನಲ್ಲಿ ಕೇಳಿದ ಪ್ರಶ್ನೆ ಈ ಅಫ್ಜಲ್ಗೆ. ಅಫ್ಜಲ್ ಏನು ಉತ್ತರ ಹೇಳಿರ್ಬೋದು ಹೇಳ್ರಿ ನೋಡೋಣ. ಈತ ಹೇಳ್ತಾನೆ, ಭಾರತ ಪಾಕ್ ಯುದ್ಧ ಶುರುವಾದರೆ ನಾನು ಗಡಿಗೆ ಯುದ್ಧ ಮಾಡ್ಲಿಕ್ಕೆ ಹೋಗೋದಿಲ್ಲ, ಪಿಸ್ತೂಲ್ ತಗೊಂಡು ನಾನು ಗಂಟು ಮೂಟೆ ಕಟ್ಕೊಂಡು ಬ್ರಿಟನ್ನಿಗೆ ಹೋಗ್ತೀನಿ, ಇಂಗ್ಲೆಂಡಿಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಇದು ಪಾಕಿಸ್ತಾನದ ಸಂಸತ್ ಸದಸ್ಯರ ಇವತ್ತಿನ ಮನಸ್ಥಿತಿ. ಅಲ್ಲಿಗೆ ಪಾಕಿಸ್ತಾನ ಎಷ್ಟು ನೈತಿಕವಾಗಿ ಕುಸಿದು ಹೋಗಿದೆ ಅನ್ನೋದನ್ನು ನೋಡಿ. ಈ ಮಧ್ಯೆ ನಿನ್ನೆ ದಿಲ್ಲಿಯಲ್ಲಿ ಒಂದು ಶೃಂಗ, Article Circle of India two thousand twenty five ಅಂತ, ಅದರಲ್ಲಿ ನಮ್ಮ ಡಾಕ್ಟರ್ ಜೈಶಂಕರ್ ಅವರು ಗುಡುಗಿದ್ದಾರೆ. ಏನಂತ ಗುಡುಗಿದ್ದಾರೆ? ಅವರು ಹೇಳ್ತಾರೆ, ನಮಗೆ ಉಪದೇಶ ಕೊಡುವವರು ಬೇಕಾಗಿಲ್ಲ, ನಮ್ಮ ಜೊತೆ ಪಾರ್ಟ್ನರ್ ಆಗಿ ಕೆಲಸ ಮಾಡಲಿಕ್ಕೆ ಸಿದ್ಧರಿದ್ದೀರಾ ಈ ಸಂದರ್ಭದಲ್ಲಿ, ಅವರು ಮಾತ್ರ ಮಾತನಾಡಿ ನಮ್ಮ ಹತ್ರ ಬನ್ನಿ, ಉಳಿದವರು ಉಪದೇಶ ಕೊಡೋದು ನಮ್ಗೆ ಬೇಕಾಗಿಲ್ಲ. ಏಕೆಂದರೆ ನಿಮ್ಮ ನಿಮ್ಮ ದೇಶದಲ್ಲಿಯೇ ನೀವು ನಿಮ್ಮ ಉಪದೇಶವನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಆಗಿಲ್ಲ, ನಿಮ್ಮ ಎಲೆಯಲ್ಲಿ ಕತ್ತೆ ಸದ್ದು ಬಿದ್ದಿದೆ, ನಮ್ಮ ನೊಣ ಹೊಡೆಯುವಂಥ ವಿಚಾರ ಮಾಡ್ತಾ ಇದ್ದೀರಿ ಅಂತ ನೇರವಾಗಿ ದಾಳಿಯನ್ನು ಮಾಡಿದ್ದಾರೆ ಐರೋಪ್ಯ ರಾಷ್ಟ್ರಗಳ ಮೇಲೆ. ಯಾಕೆ ಹಿಂಗೆ ಹೇಳಿದ್ರು ಅವರು? ಇದಕ್ಕೆ ಭಾಳ ಒಂದು ಹಿನ್ನೆಲೆ ಇದೆ. ಏನು ಹಿನ್ನೆಲೆ ಅಂದರೆ, ಈ ಯುರೋಪಿಯನ್ ಯೂನಿಯನ್ನ ವಿದೇಶಾಂಗ ಸಚಿವ ಇದ್ದಾರೆ, ಆ ವಿದೇಶಾಂಗ ಸಚಿವ ಮತ್ತು ಸ್ವಿಸ್ ಪ್ರಧಾನಿ ಇಬ್ಬರೂ ಸೇರಿ ಶಾಂತಿಯನ್ನು ಕಾಪಾಡಿ, ಆದಷ್ಟು ಉದ್ ಉದ್ವಿಗ್ನತೆಯನ್ನು ಕಪ್ ಕಡಿಮೆ ಮಾಡ್ಕೊಳ್ಳಿ, ಯುದ್ಧ ಭೀತಿಯನ್ನು ಎದುರಿಸುವಂಥ ಪರಿಸ್ಥಿತಿಗೆ ಹೋಗಬಾರದು ಭಾರತ ಅಂತ ಒಂದು ಅಡ್ವೈಸನ್ನು ಕೊಡ್ತಾರೆ ಅಲ್ಲಿ ಕುತ್ಕೊಂಡು. ಈಗಾಗಲೇ ಐರೋಪ್ಯ ರಾಷ್ಟ್ರಗಳ ಸ್ಥಿತಿ ಹೇಗಿದೆ ಉಕ್ರೇನ್ ಯುದ್ಧ ಆದಮೇಲೆ ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ದಿವಾಳಿ ಎದ್ದು ಹೋಗುವ ಸ್ಥಿತಿಯಲ್ಲಿ ಎಲ್ಲ ರಾಷ್ಟ್ರಗಳು ಬಂದು ಕೂತಿದ್ದಾವೆ. ಪೆಟ್ರೋಲಿಯಂ ಪ್ರಾಡಕ್ಟ್ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ರಷ್ಯಾದಿಂದ ತರಿಸ್ಕೊಂಡು ಅದನ್ನು ಸಂಸ್ಕರಿಸಿ ನಾವೇ ಇವರಿಗೆ ಪೆಟ್ರೋಲಿಯಂ ಉತ್ಪನ್ನವನ್ನು ಕೊಟ್ಟಿದ್ದೇವೆ.
ಇಂಥ ದೇಶಗಳು ನಮಗೆ ಅಡ್ವೈಸ್ ಕೊಡ್ತಾ ಇದ್ದಾವೆ ಈ ಸಂದರ್ಭದಲ್ಲಿ. ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ ಭಾರತ ಯಾರದೇ ಆದಂಥ ಅಡ್ವೈಸ್ ತಗೊಳ್ಳೋದಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದ್ದಾವೆ. ಆದರೂ ಕೂಡ ಇಂಥದ್ದೊಂದು ಕಡ್ಡಿ ಆಡಿಸೋ ಕೆಲಸ ಮಾಡ್ತಾರೆ. ಅದಕ್ಕೆ ಡಾಕ್ಟರ್ ಜಯಶಂಕರ್ ಇನ್ನೊಂದು ಸಲ ಅವರು ಉಸಿರಿ ಎತ್ತಿರಬಾರ್ದು, ಅದಕ್ಕೆ ಅಂಥದ್ದೊಂದು ಹೇಳಿಕೆಯನ್ನು ಕೊಡ್ತಾರೆ. ಈಗ ಬೇರೆ ಯಾವುದೋ ವಿದೇಶಾಂಗ ಸಚಿವ, ಪಾಕಿಸ್ತಾನದ ವಿದೇಶಾಂಗ ಸಚಿವ ಮಾತಾಡೋದು ಅಂದ್ಕೊಳ್ಳಿ, ಅದನ್ನು ಭಾಳ ಗಂಭೀರವಾಗಿ ಯಾರು ಯಾವ ಜಗತ್ತಿನಲ್ಲಿ ಯಾವ ರಾಷ್ಟ್ರಗಳು ತೆಗೆದುಕೊಳ್ಳೋದಿಲ್ಲ. ಆದರೆ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅಥವಾ ಡಾಕ್ಟರ್ ಜಯಶಂಕರ್ ಇಂಥವರು ಆಡುವ ಮಾತುಗಳಿದಾವಲ್ಲ, ಇದನ್ನು ಜಗತ್ತಿನ ಎಲ್ಲ ರಾಷ್ಟ್ರಗಳು ಭಾಳ ಗಂಭೀರವಾಗಿ ಪರಿಗಣಿಸ್ತವೆ ಮತ್ತು ಮುಂದಿನ ಸಾರಿ ಮಾತನಾಡುವಾಗ ಹುಷಾರಾಗಿ ಮಾತನಾಡ್ತಾವೆ. ಇನ್ನು ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ಕೊಡಲೇಬೇಕು. ಈಗ ಮಳೆ ಬರ್ತದೆ ಅಂದ ತಕ್ಷಣ ಏನು ಮಾಡ್ತಾರೆ ಅಂದರೆ, ಇರುವೆಗಳು ಏನು ಮಾಡ್ತವೆ ಅಂತಂದರೆ ತಮ್ಮ ಮೊಟ್ಟೆಗಳನ್ನು ಗೂಡಿನಿಂದ ತಕ್ಕೊಂಡು ಬೇರೆ ಸುರಕ್ಷಿತವಾದ ಜಾಗವನ್ನು ಹುಡ್ಕೊಂಡು ಹೋಗಿ ಎಲ್ಲ ಅವಿತುಕೊಳ್ಳುವ ಪ್ರಯತ್ನ ಮಾಡ್ತವೆ. ಒಂದು ದೊಡ್ಡ ಗ್ರೌಂಡ್ ಇರ್ತದೆ, ತೂತು ತೆಗೆದಿರ್ತಾವೆ, ತೂತು ತೆಗೆದು ಅದರೊಳಗೆ ಎಲ್ಲ ಇರುವೆ ಸೇರ್ಕೊಂಡಿರ್ತವೆ. ಅಲ್ಲೇ ಸಂತಾನೋತ್ಪತ್ತಿ ಎಲ್ಲ ನಡೀತಾ ಇರ್ತದೆ. ಅದಕ್ಕೆ ಗೊತ್ತಾಗತ್ತೆ ಮಳೆ ಬರ್ತಂತೆ ಇರುವೆಗೆ. ಆವಾಗ ತನ್ನ ಮೊಟ್ಟೆಯನ್ನು ತಕ್ಕೊಂಡು ಸಾಲಾಗಿ ಬೇರೆ ಜಾಗಕ್ಕೆ ಶಿಫ್ಟ್ ಆಗುತ್ತೆ. ಮಳೆ ಬರುತ್ತೆ ಅಂತ ಗೊತ್ತಾಗೋದೇ ಇರುವೆಯ ಈ ರೀತಿ ರೀತಿಯಿಂದ. ಭಾಳಷ್ಟು ಜನ ಹೊಲದಲ್ಲೆಲ್ಲ ನೋಡೋದೇ ಹಾಗೆ, ಪ್ರಾಣಿ ಪಕ್ಷಿಗಳು ಇವೆಲ್ಲ ಯಾವ ರೀತಿ ಬಿಹೇವ್ ಮಾಡ್ತವೆ ಅನ್ನೋದ್ರ ಮೇಲೆ ಹವಾಮಾನವನ್ನು ಹೇಳುವಂಥ ಸೂಕ್ಷ್ಮತೆ ನಮ್ಮಲ್ಲಿ ಮುಂಚಿನ ಕಾಲದಲ್ಲಿ ಇತ್ತು. ಈಗ ಪಾಕಿಸ್ತಾನ ಅದೇ ರೀತಿಯಾದಂಥ ತಂತ್ರ ಕುತಂತ್ರಗಾರಿಕೆಯನ್ನು ಮಾಡ್ತಾ ಇದೆ. ಏನು ಮಾಡ್ತಾ ಇದೆ? ಮೊದಲನೇದಾಗಿ ತನ್ನ ಯಾವ್ಯಾವ ಉಗ್ರಗಾಮಿಗಳ ಅಡ್ಡೆಗಳಿದ್ವಲ್ಲ, ಆ ಅಡ್ಡೆಗಳನ್ನೆಲ್ಲ ಸುರಕ್ಷಿತ ಜಾಗಕ್ಕೆ ಶಿಫ್ಟ್ ಮಾಡ್ತಾ ಇದೆ. ಮೊಟ್ಟ ಮೊದಲನೇದಾಗಿ ಅವರು ಟಾರ್ಗೆಟ್ ಮಾಡಿಕೊಂಡು ಸೇಫ್ ಮಾಡಿದ್ದೆ ಯಾರನ್ನ ಅಂತಂದರೆ ಉಗ್ರ ಹಫೀಜ್ ಸಯೀದ್ನ. ಇವತ್ತವರೆಗೂ ಅತ್ಯಂತ ಆತಂಕಕಾರಿಯಾಗಿ ಭಾರತದಲ್ಲಿ ಇಷ್ಟು ದಿವಸನೂ ತೊಂದರೆ ಕೊಟ್ಟಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಹಫೀಜ್ ಸಯೀದು, ಆತನ ಸಂಘಟನೆ ಲಷ್ಕರ್ ಎ ತೊಯ್ಬಾ ಮತ್ತು ಈತನ ಬಂಟರುಗಳೆಲ್ಲ. ಈ ಬಂಟರುಗಳು ಯಾರಿದ್ರು ಅವರು ಹನ್ನೆರಡು ಜನರನ್ನ ಫ್ರೆಂಡ್ ಆಫ್ ಇಂಡಿಯಾ ಅನ್ನೋ ಹೆಸರಿನಲ್ಲಿ ಆಗಂತುಕರು ಹೊಡೆದು ಹಾಕಿ ಆಗಿ ಹಫೀಜ್ ಸಯೀದನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಆತನಿಗೆ ಶಿಕ್ಷೆಯನ್ನು ಕೊಟ್ಟಿದ್ದೇವೆ, ಜೈಲಿನಲ್ಲಿ ಹಾಕಬಾರ್ದು ಅಂತ ಆತನ ದಿಗ್ಬಂಧನ ಮಾಡಿದ್ದೀವಿ ಅಂತ ಪಾಕಿಸ್ತಾನ ಸರ್ಕಾರ ಹೇಳುತ್ತೆ. ಆದರೆ ಆತನಿಗೆ ಎಲ್ಲ ರೀತಿಯ ಸವಲತ್ತುಗಳೊಂದಿಗೆ ಕಮಾಂಡೋಗಳನ್ನಿಟ್ಟು ಅವನ್ನ ಸಾಕುವ ಕೆಲಸ ನಡೀತಾ ಇದೆ. ಅಷ್ಟೇ ಅಲ್ಲ, ಮೇಲ್ಗಡೆಯಿಂದ ಯಾವುದೇ ರೀತಿಯಾದಂಥ ದಾಳಿಗಳಾಗಲಾರ್ದಾಗೆ ಅದಕ್ಕೆ ಏನೇನು ಬೇಕೋ ಅದೆಲ್ಲ ಬಂದೋಬಸ್ತನ್ನು ಮಾಡಿ ಆಗಲಾಗಿದೆ. ಇನ್ನು ಈ ಪಿ ಒ ಕೆ ಸುತ್ತಮುತ್ತ ಇದ್ದಂಥ ಟೆರರಿಸ್ಟ್ ಅಡ್ಡೆಗಳಿದ್ವಲ್ಲ, ಆ ಅಡ್ಡೆಗಳನ್ನೆಲ್ಲ ಸ್ಥಳಾಂತರ ಮಾಡಲಾಗ್ತಾ ಇದೆ, ಮಾಡಿ ಆಗಿದೆ. ನೋಡಿ, ಯಾವುದೇ ಒಂದು ರಾಷ್ಟ್ರದಲ್ಲಿ ಯುದ್ಧ ಆಗುವ ಸಂದರ್ಭದಲ್ಲಿ ಗಡಿಯಲ್ಲಿರುವಂಥ ಹಳ್ಳಿಗಳೇನಿದಾವೆ ಆ ಹಳ್ಳಿಯ ಜನರನ್ನ ಸ್ಥಳಾಂತರ ಮಾಡ್ತಾರೆ, ಎಲ್ಲಿ ಸಿವಿಲಿಯನ್ಸ್ಗೆ ಇದರಿಂದ ತೊಂದರೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ಆಮೇಲೆ ಯುದ್ಧದ ನಿಯಮವೂ ಇದೆ, ಏನಂತ, ಯಾವುದೇ ಕಾರಣಕ್ಕೂ ಯುದ್ಧದಲ್ಲಿ ಸಿವಿಲಿಯನ್ಗಳ ಪ್ರಾಣಕ್ಕೆ ಸಂಚಕಾರ ಆಗಬಾರ್ದು. ಆ ನಿಯಮವನ್ನು ಎಲ್ಲ ರಾಷ್ಟ್ರಗಳು ಪಾಲಿಸಬೇಕು ಅಂತ ವಿಶ್ವಸಂಸ್ಥೆಯ ನಮ್ಮ ನಡಾವಳಿಯಲ್ಲೇ ಇದೆ. ಪಾಕಿಸ್ತಾನ ಏನು ಮಾಡ್ತಾ ಇದೆ ಅಂದರೆ, ಯಾವ ಜನರಿಗೆ ತೊಂದರೆ ಆಗುತ್ತೋ ಆ ಜನರನ್ನು ಸುರಕ್ಷಿತ ಸ್ಥಳಕ್ಕೆ ವಲಸೆ ಹೋಗುವ ಹಾಗೆ ಮಾಡಲಾರ್ದೆ, ಅವ್ರಿಗೆ ಒಂದು ತಾಣವನ್ನು ಫಿಕ್ಸ್ ಮಾಡಲಾರ್ದೆ, ತನ್ನ ಅವರ ಮೇನ್ ಬಿಸ್ನೆಸ್ ಏನ್ರಿ ಪಾಕಿಸ್ತಾನದ್ದು, ಟೆರರಿಸಮನ್ನು ಎಕ್ಸ್ಪೋರ್ಟ್ ಮಾಡೋದು ಮತ್ತು ಟೆರರಿಸಮನ್ನು ಕಡಿಮೆ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಫಂಡನ್ನು ತರಿಸ್ಕೊಳ್ಳೋದು. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳು ಅಷ್ಟೊಂದು ಬೆಳಿಲಿಕ್ಕೆ ಕಾರಣೀಭೂತ ಆಗಿದ್ದ ಪಾಕಿಸ್ತಾನ. ಅವರನ್ನು ಸರಿ ಮಾಡ್ತೀನಿ ಅಂತ ಅಮೆರಿಕದಿಂದ ದುಡ್ಡು ತರಿಸ್ಕೊತಾ ಇತ್ತು ಅವಾಗ. ನಿಮ್ಗೆ ಗೊತ್ತಿರೋ ವಿಚಾರ, ಎರಡು ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಹದಿನೈದಕ್ಕೆ ಅಲ್ಲಿಗೆ ಅಲ್ಲಿ ಇದು ಕೊನೆ ಆಗತ್ತೆ, ಅಮೆರಿಕೆಯ ಸೈನ್ಯಗಳು ವಾಪಸ್ ಹೋಗ್ತವೆ, ಅದೆಲ್ಲ ಗೊತ್ತಿರೋ ವಿಚಾರ ತಮಗೆ. ಈಗ ವಿಷಯಕ್ಕೆ ಬರೋಣ. ಇಲ್ಲಿ ಏನಾಗಿದೆ, ಈಗ ಉಗ್ರನ್ನೆಲ್ಲ ಶಿಫ್ಟ್ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಟಾರ್ಗೆಟ್ ಮಾಡಿದರೆ ಅವರ ಫಸ್ಟ್ ಟಾರ್ಗೆಟ್ ಉಗ್ರರು, ಅದಾದಮೇಲೆ ಉಗ್ರರನ್ನು ಆಶ್ರಯ ಕೊಟ್ಟವರು ಅಂತ ನರೇಂದ್ರ ಮೋದಿನೂ ಹೇಳಿದ್ದಾರೆ, ಅಮಿತ್ ಶಾನು ಅದೇ ಮಾತನ್ನು ಹೇಳಿದ್ದಾರೆ. ಈಗ ಇವ್ರನ್ನೆಲ್ಲ ಶಿಫ್ಟ್ ಮಾಡಿದ ಮೇಲೆ ಸಿವಿಲಿಯನ್ಸ್ ಕತೆ ಏನು? ಸಿವಿಲಿಯನ್ಸ್ಗೆ ಏನು ಮಾಡಿದ್ದಾರೆ ಅಂತಂದರೆ, ಸಿವಿಲಿಯನ್ಸ್ ಇರುವಂಥ ಜಾಗದ ಪಕ್ಕದಲ್ಲಿ ಪಿ ಒ ಕೆನಲ್ಲಿ ತಮ್ಮ ಟ್ಯಾಂಕರ್ಗಳನ್ನು ತಂದು ನಿಲ್ಸ್ಕೊಂಡಿದ್ದಾರೆ, ತಮ್ಮ ಆರ್ಟಿಲರಿಗಳನ್ನು ಸೆಟ್ ಮಾಡಿದ್ದಾರೆ. ಯಾಕಲ್ಲಿ ಸೆಟ್ ಮಾಡಿದ್ದಾರೆ? ಯಾಕೆಂದರೆ ಇವರು ಈ ಕಡೆಯಿಂದ ಫೈರ್ ಮಾಡೋದು, ಇದಕ್ಕೆ ರಿಟಾಲಿಯೇಟ್ ಮಾಡ್ಲಿಕ್ಕೆ ಭಾರತ ಆ ಕಡೆಯಿಂದ ಫೈರ್ ಮಾಡುತ್ತೆ. ಮಾಡಿದ ಸಂದರ್ಭದಲ್ಲಿ ಇವರ ಟ್ಯಾಂಕರ್ನ ಹೊಡೆದುಳಿಸುವ ಭರದಲ್ಲಿ ಅತ್ಯಂತ ಪವರ್ಫುಲ್ ಆದಂಥ ಕ್ಷಿಪಣಿಗಳನ್ನು ಭಾರತ ಭಾರತದ ಸೈನ್ಯ ಈ ಪಾಕಿಸ್ತಾನದ ಮೇಲೆ ಎರಗತ್ತೆ. ಎರಗಿದ ಸಂದರ್ಭದಲ್ಲಿ ಇವರು ಅಲ್ಲಿಯ ಸಿವಿಲಿಯನ್ ಸೊಸೈಟಿಯ ಪಕ್ಕದಲ್ಲಿ ಟ್ಯಾಂಕರ್ಗಳಿರೋದ್ರಿಂದ ಒಂದಷ್ಟು ಸಿವಿಲಿಯನ್ಗಳು ಸಾಯ್ತಾರೆ. ಯಾವಾಗ ಸಿವಿಲಿಯನ್ಗಳು ಸಾಯ್ತಾರೋ ಆವಾಗ ಇವರು ಟಾಮ್ ಟಾಮ್ ಹೊಡಿಲಿಕ್ಕೆ ಶುರು, ಲಬೋ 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 ಶುರು. ಏನಂತ, ಇದು ಯುದ್ಧದ ನಿಯಮವನ್ನು ಮೀರ್ತಾ ಇದೆ ಭಾರತ, ನೇರವಾಗಿ ನಮ್ಮ ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇದೆ, ನಮ್ಮ ನಾಗರಿಕರನ್ನ ಸಾಯಿಸ್ತಾ ಇದೆ, ಆದ್ದರಿಂದ ಯುದ್ಧ ನೀತಿಯನ್ನು ಬ್ರೀಚ್ ಮಾಡಿದೆ ಭಾರತ ಅಂತ ಜಗತ್ತಿನಾದ್ಯಂತ ಇದು ಒಂದು ನರೇಟಿವನ್ನು ಸೃಷ್ಟಿ ಮಾಡುವ ಪ್ರಯೋಗ. ನಿಮಗೆ ಗೊತ್ತಿದೆ, ಈ ಹಮಾಸ್ ಮತ್ತು ಇಸ್ರೇಲ್ ಮಧ್ಯೆ ಯುದ್ಧ ನಡೆದ ಸಂದರ್ಭದಲ್ಲಿ, ನಡೀತಾ ಇದ್ದ ಸಂದರ್ಭದಲ್ಲಿ ಹಮಾಸ್ ಉಗ್ರರು ಏನು ಮಾಡಿದರು ಅಂತಂದರೆ, ಹೋಗಿ ಒಂದು ಅತ್ಯಂತ ವೈಭವೋಪೇತ ಆಸ್ಪತ್ರೆ ಒಳಗೆ ಆಡ್ಕೊಂಡ್ಬಿಟ್ರು. ಆಡಿಕೊಂಡ್ರು. ಅದಕ್ಕಿಂತ ಮುಂಚೆ ಎಲ್ಲಾನು ವೆಕೆಟ್ ಮಾಡಿ ವೆಕೆಟ್ ಮಾಡಿ ಅಂತ ಎಲ್ಲ ಕಡೆ ಸೈರನ್ನಲ್ಲಿ ಹೇಳಲಾಗಿತ್ತು. ಎಲ್ಲ ಆಸ್ಪತ್ರೆ ಸಿಬ್ಬಂದಿ ಹೊರಗಡೆ ಹೋಗಿ ಅಂತ ಮುಂಚೆನೇ ಇಸ್ರೇಲ್ನ ಸ ಡಿಫೆನ್ಸ್ ಫೋರ್ಸ್ ಹೇಳಿತ್ತು. ಎಲ್ಲ ಆಗಿಯೂ ಕೂಡ ಯಾವಾಗ ಆಸ್ಪತ್ರೆ ಒಳಗಡೆ ಉಗ್ರರು ಬರ್ತಾರೋ ಅನಿರ್ವಾಹ ಪರಿಸ್ಥಿತಿಯಲ್ಲಿ ಇಸ್ರೇಲು ಆಸ್ಪತ್ರೆ ಮೇಲೆ ದಾಳಿ ಮಾಡಬೇಕಾಯ್ತು. ದಾಳಿ ಮಾಡಿದ ಸಂದರ್ಭದಲ್ಲಿ ಯಾರು ಅಲ್ಲಿಂದ ಹೋಗಿಲ್ವಲ್ಲ, ಪೇಷಂಟ್ಸ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಪ್ಯಾರಾ ಮೆಡಿಕಲ್ ಸ್ಟಾಫ್ ಇರ್ಬೋದು, ಯಾರೇ ಇರ್ಬೋದು, ಅವರು ಒಂದಷ್ಟು ಅವರು ಒಂದಷ್ಟು ಜನರಿಗೆ ಪ್ರಾಣಾಪಾಯ ಆಯ್ತು ಅವಾಗ. ಆ ಸಂದರ್ಭದಲ್ಲಿ ಈ ಹಮಾಸ್ ಉಗ್ರರು ಎಲ್ಲ ಕಡೆ ಲಬೋ ಲಬೋ ಹೇಳಿದ್ದೇನು ಅಂದರೆ, ಇಸ್ರೇಲ್ನವರು ಅಮಾನವೀಯವಾಗಿ ಆಸ್ಪತ್ರೆಯ ಮೇಲೆ ದಾಳಿ ಮಾಡಿ ಅಮಾಯಕರನ್ನು ಸಾಯಿಸ್ತಾ ಇದ್ದಾರೆ, ಇವರು ಹಮಾಸ್ ಉಗ್ರರು ಅಂತ ಅವ್ರನ್ನ ದಮನ ಮಾಡ್ತೀನಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಇವ್ರು ಮಾಡ್ತಾ ಇರೋದೇನಂತಂದರೆ ದಾಳಿ ಮಾಡ್ತಾ ಇರೋದೇ ಸಿವಿಲಿಯನ್ಸ್ ಮೇಲೆ. ಇವತ್ತು ಭಾಳ ಫಿಲಿಸ್ತೀನಿಗಳೆಲ್ಲ ಸಾಯಲಿಕ್ಕೆ ಕಾರಣನೇ ಇಸ್ರೇಲಿಯನ್ಸು, ಇವರ ದಾಳಿ ಉಗ್ರರ ಮೇಲೆಲ್ಲ ಫಿಲಿಸ್ತೀನಿಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತ ಜಗತ್ತಿನಾದ್ಯಂತ ರಂಪಾಟವನ್ನು ಮಾಡಿಟ್ರು. ಅದೇ ಪ್ಲ್ಯಾನನ್ನು ಈಗ ಸ್ವತಃ ಪಾಕಿಸ್ತಾನ ಮಾಡ್ತಾ ಇದೆ. ಪಾಕಿಸ್ತಾನ ಒಂದು ತನ್ನ ಒಂದು ಸಾವಿರ ಮದರ್ಸಾಗಳನ್ನ ಬಂದ್ ಮಾಡಿದ್ದು ಯಾಕೆ? ಈ ಮದರ್ಸಾದ ಹೆಸರಿನಲ್ಲಿ ಅದರ ಒಳಗಡೆ ಶಸ್ತ್ರಾಸ್ತ್ರಗಳ ಸ್ಟಾಕು, ಅದರ ಒಳಗಡೆ ಭಯೋತ್ಪಾದಕರು ಎಲ್ಲದಕ್ಕೂ ಅಡ್ಡೆ ಮಾಡ್ಕೊಂಡು ಕೂತಿದ್ರು ಇವರು. ಯಾವಾಗ ದಾಳಿ ಆಗತ್ತೆ ಅಂತ ಗೊತ್ತಾಗತ್ತೋ ಆ ಸಂದರ್ಭದಲ್ಲಿ ಇಂಥದ್ದೊಂದು ಆಟವನ್ನು ಆಡಿದರು. ಬಾಲಾಕೋಟ್ ಸಂದರ್ಭದಲ್ಲಿ ನೋಡಿ, ಬಾಲಾಕೋಟ್ ಸಂದರ್ಭದಲ್ಲಿ ಭಾರತ ಹೇಳಿದ್ದೇನು? ಅವರ ಕನಿಷ್ಠ ಎಂದರೂ ನಾನ್ನೂರರಿಂದ ಐದುನೂರು ಜನ ಉಗ್ರರನ್ನು ನಾವು ಮಟಾಶ್ ಮಾಡಿದ್ದು, ಪತನಗೊಳಿಸಿದ್ದೇವೆ ಅಂತ ಭಾರತ ಸರ್ಕಾರ ಹೇಳ್ತೀವಿ. ಭಾರತ ಸರ್ಕಾರ ಯಾವುದೋ ನರೇಂದ್ರ ಮೋದಿ ಹೇಳಿದಂಥ ಹೇಳಿಕೆ ಅಲ್ಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದು. ಈಗೇನು ಚರಣ್ಜಿತ್ ಚನ್ನಿ ಸಾಕ್ಷಿ ಕೇಳ್ತಾ ಇದ್ದಾನಲ್ಲ, ಆತನಿಗೆ ಒಂದು ಮಾತನ್ನು ಹೇಳ್ಬೇಕು. ಏನು ಅಂದರೆ, ನಮ್ಮ ಸೈನ್ಯ ನಮ್ಮ ಸೈನ್ಯದ ಚೀಫ್ ಏನಿದ್ದಾರೆ ಅವರು ಪ್ರೆಸ್ ಮೀಟ್ ಮಾಡಿ ನಮ್ಮ ಮೇಜರ್ ಹೇಳಿರುವಂಥ ಮಾತದು. ನಾವು ಹೊಡೆದುರುಳಿಸಿದ್ದೇವೆ, ಪಾ ನಮ್ಮ ಶತ್ರು ರಾಷ್ಟ್ರದ ಭಯೋತ್ಪಾದಕರನ್ನು ಹೊಡೆದುರುಳಿಸಿದ್ದೇವೆ ಅಂತ. ಪಾಕಿಸ್ತಾನ ಒಂದು ವಾರದವರೆಗೂ ಆ ಹೆಣಗಳನ್ನೆಲ್ಲ ಸಾಗಿಸಿ ಆ ಜಾಗವನ್ನು ಖಾಲಿ ಮಾಡಿ ಅಲ್ಲಿ ಯಾವ ಹೊಂಡಾಗಿತ್ತಲ್ಲ ಅದ್ರ ಫೋಟೋವನ್ನು ಬಿಡುಗಡೆ ಮಾಡ್ತೀವಿ. ಮುಂದೆ ಒಂದು ದಿವಸ ಸಂಸತ್ನಲ್ಲಿ ಒಪ್ಕೊಳ್ತೀವಿ, ಹೌದು ದಾಳಿಯಾಗಿದ್ದು ನಿಜ, ನಮ್ಮಲ್ಲಿ ಬಹಳಷ್ಟು ಜನ ಇದರಿಂದ ಸಾವಿಗೀಡಾದರು ಅಂತ ಅವರಲ್ಲಿ ವಿರೋಧ ಪಕ್ಷದವರೇ ಬಾಯ್ಬಿಟ್ಟು ಹೇಳಿದರು. ಅಂದರೆ ಪಾಕಿಸ್ತಾನದ ನೀತಿ ಹೇಗಿರುತ್ತೆ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ನೋಡಿ. ಇನ್ನು ಪಾಕಿಸ್ತಾನದ ಅಂತಃಕಲಹ ಹೇಗೆ ನಡೀತಾ ಇದೆ ಅಂತ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ಈ ಸಿಂಧ್ ಪ್ರಾಂತ್ಯ ಇದೆಯಲ್ಲ, ಸಿಂಧ್ ಪ್ರಾಂತ್ಯದವರು ಸಂಪೂರ್ಣವಾಗಿ ಉದ್ವಿಗ್ನವಾಗಿ ಪಾಂಜಾ ಪಂಜಾಬಿನ ಮೇಲೆ ಎರಗಲಿಕ್ಕೆ ಸಿದ್ಧರಾಗಿ ಕೂತಿದ್ದಾರೆ. ಲಾಹೋರ್ ಮತ್ತು ಕರಾಚಿಯ ಮಧ್ಯೆ ಇದ್ದಂಥ ಲಾಜಿಸ್ಟಿಕ್ ರೂಟ್ ಏನಿದೆಯಲ್ಲ, ಸರಕು ಸಾಗಣೆ ಮಾಡುವಂಥ ರಸ್ತೆ ಏನಿದೆಯಲ್ಲ, ಅದನ್ನು ಕಳೆದ ಎರಡು ವಾರಗಳಿಂದ ಬಂದ್ ಮಾಡಲಾಗಿದೆ. ಕಾರಣ ಏನಪ್ಪ ಕಾರಣ ಏನಪ್ಪ ಅಂತಂದರೆ ಇವ್ರದ್ದೊಂದು ಪ್ರಾಜೆಕ್ಟ್ ಇತ್ತು, ಪಂಜಾಬ್ ಡೆಸರ್ಟ್ ಗ್ರೀನ್ ರೆವಲ್ಯೂಷನ್ ಅಂತ ಅದರ ಹೆಸರು. ಏನಿದು? ಪಂಜಾಬದಲ್ಲಿರುವಂಥ ಮರುಭೂಮಿಯನ್ನು ಸಂಪೂರ್ಣವಾಗಿ ಹಸಿರೀಕರಣ ಮಾಡಿಸುವಂಥ ಕೆಲಸ. ಇದಕ್ಕೆ ಬಳಸುವ ನೀರು ಯಾವುದು? ಯಾವ ಭಾರತದ ಸಿಂಧೂ ನದಿಯ ಉಪನದಿಗಳು ಬರ್ತಾವಲ್ಲ ಆ ನೀರನ್ನು ಬಳಸಿ ಅಲ್ಲಿ ಗ್ರೀನ್ ರೆವಲ್ಯೂಷನ್ ಮಾಡಬೇಕು ಅಂತ ಸರ್ಕಾರ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಮಾಡುತ್ತೆ. ಸಿಂಧು ಪ್ರಾಂತ್ಯದವ್ರು ಏನು ಹೇಳ್ತಾರೆ, ನಮ್ಮ ಬೆಳೆಗಳಿಗೆ ಬೇಕಾದಂಥ ಎಂಬತ್ತು ಪರ್ಸೆಂಟ್ ನೀರನ್ನು ನೀವು ಡಿವಿಯೇಟ್ ಮಾಡಿ ನೀವು ಈ ರೀತಿ ಪಂಜಾಬ್ಗೆ ಅನುಕೂಲ ಮಾಡಿಕೊಡ್ತಾ ಇದ್ರಿ, ಸಿಂಧ್ ಪ್ರಾಂತ್ಯದವ್ರು ಏನು ಅನ್ಯಾಯ ಮಾಡಿದ್ದೀವಿ ನಾವು? ನಿಮ್ಮ ಸೇನಾ ಜನರಲ್ಗಳು, ನಿಮ್ಮ ಮೇಜರ್ಗಳು, ನಿಮ್ಮ ಕರ್ನಲ್ಗಳು ಎಲ್ಲರೂ ಪಂಜಾಬಿಗಳಾಗಿರೋದ್ರಿಂದ ಸಿಂಧ್ ಪ್ರಾಂತ್ಯಕ್ಕೆ ಯಾವತ್ತಿದ್ರೂ ನೀವು ಮಲತಾಯಿ ಧೋರಣೆಯನ್ನು ಮಾಡ್ತೀರಿ, ನಾವು ಇದಕ್ಕೆ ಆಸ್ಪದ ಕೊಡೋದಿಲ್ಲ ಅಂತ ಅಲ್ಲಿ ನಿರಂತರವಾದಂಥ ಪ್ರತಿಭಟನೆ ನಡೀತಾ ಇದೆ ಮತ್ತು ನಿರಂತರವಾದಂಥ ಉದ್ವಿಗ್ನತೆ ಅಲ್ಲಿ ಕಾಡ್ ಕಾಡ್ತಾ ಇದೆ. ಇನ್ನು ಆ ಕಡೆ ಬಂದರೆ ಖೈಬರ್ ಪಖ್ತೂನ್ವಾ ಅವ್ರೇನು ಹೇಳ್ತಾ ಇದಾರೆ, ನಾವು ಡುರಾಂಡ್ ಲೈನನ್ನು ಒಪ್ಕೊಳ್ಳೋದಿಲ್ಲ, ನಾವು ಅಫ್ಘಾನಿಸ್ತಾನ ಜೊತೆ ಇರ್ತೀವಿ, ನಮಗೆ ನಿಮ್ಮದು ಬೇಡ, ಪಶ್ತೂನ್ಗಳು ನಾವು ಪಾಕಿಸ್ತಾನದ ಜೊತೆ ಗುರುಸ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಇನ್ನು ಈ ಕಡೆ ಗಿಲ್ಗಿಟ್ ಬಾಲ್ಟಿಸ್ತಾನ್ ಮತ್ತು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ಗೆ ಬನ್ನಿ. ಪಾಕ್ ಆಕ್ಯುಪೈಡ್ ಕಾಶ್ಮೀರ್ಗೆ ಅಲ್ಲಿ ಕರೆಯೋದೇನಂತ ಕರೀತಾರೆ ಅಂದರೆ ಆಜಾದ್ ಕಾಶ್ಮೀರ್ ಅಂತ ಹೇಳ್ತಾರೆ. ಅಂದರೆ ಸ್ವತಂತ್ರವಾದ ಕಾಶ್ಮೀರ ಅಂತ. ಅಲ್ಲಿ ಒಬ್ಬ ಪ್ರಧಾನಮಂತ್ರಿ ಇದ್ದಾನೆ. ದುರಂತ ನೋಡಿ ಅವ್ರದ್ದು ದುರಂತ ಏನಪ್ಪ ಅಂತಂದರೆ, ಈ ಗಿಲ್ಗಿಟ್ ಬಾಲ್ಟಿಸ್ತಾನ್ ಮತ್ತು ಪಿ ಒ ಕೆ ಇದೆಯಲ್ಲ, ಅಲ್ಲಿ ಒಂದು ಹೊಸ ಸ್ಕೂಲ್ ಇಲ್ಲ, ಒಂದು ಯೂನಿವರ್ಸಿಟಿ ಇಲ್ಲ, ಬೇಕಾದಂಥ ಸೌಲಭ್ಯಗಳಿಲ್ಲ. ಅವರ ಅಲ್ಲಿರುವಂಥ ಇರುವಂಥ ಯೂನಿವರ್ಸಿಟಿನ ಪಾಕಿಸ್ತಾನ ಸರ್ಕಾರ ಅಪ್ರೂವ್ ಮಾಡಿಲ್ಲ, ನಮ್ಮದು ಯೂನಿವರ್ಸಿಟಿ ಇದು ಅಂತ ಅಂಗೀಕಾರ ಮಾಡಿಲ್ಲ. ಅಷ್ಟೇ ಅಲ್ಲ, ಒಂದು ಸಿಮ್ ಕಾರ್ಡ್ ಬೇಕು ಅಂದರೆ ಪಿ ಒ ಕೆ ಗಿಲ್ಗಿಟ್ ಬಾಲ್ಟಿಸ್ತಾನದವರು ಸೈನ್ಯದ ಬಳಿ ಹೋಗಿ ಮೊರೆ ಇಡಬೇಕು. ಸೈನ್ಯ ಸಿಮ್ ಕಾರ್ಡ್ಗಳನ್ನು ವಿತರಿಸುತ್ತೆ. ಸೈನ್ಯ ಕೇವಲ ಸಿಮ್ ಕಾರ್ಡ್ ವಿತರಿಸೋದು ಅಷ್ಟೇ ಅಲ್ಲ, ಡೈಪರ್ಗಳನ್ನು ತಯಾರು ಮಾಡುತ್ತೆ, ರಿಯಲ್ ಎಸ್ಟೇಟ್ ಮಾಡುತ್ತೆ, ಫ್ಲ್ಯಾಟ್ಗಳನ್ನು ಕಟ್ಟತ್ತೆ, ಟೂತ್ಪೇಸ್ಟು ಟೂತ್ ಬ್ರಷ್ ಮಾಡುತ್ತೆ. ಮಾಡಲಾರದ ದಂಧೆಯೇ ಇಲ್ಲ. ಎಲ್ಲ ವ್ಯಾಪಾರಗಳನ್ನ ಫೌಜಿ ಅನ್ನೋ ಬ್ರ್ಯಾಂಡ್ನಲ್ಲಿ ಅಲ್ಲಿ ಮಾಡ್ತಾರೆ. ಅವರಿಗೆ ಸೈನ್ಯ ದೇಶವನ್ನು ಕಾಪಾಡೋದು ಅನ್ನುವುದು ಸೆಕೆಂಡ್ ಪ್ರಯಾರಿಟಿ. ಆದ್ಯತೆ ಏನಿದ್ರು ವ್ಯಾಪಾರ ಮಾಡಬೇಕು. ಮತ್ತು ಸಾಧ್ಯ ಆದಷ್ಟು ಯಾವ ಆಜಾದ್ ಕಾಶ್ಮೀರ್ ಅಂತಿದೆಯಲ್ಲ, ಆ ಆಜಾದ್ ಕಾಶ್ಮೀರ್ಗೆ ಇದ್ದಂಥ ಶಕ್ತಿ ಏನಿದೆ ಅದನ್ನು ಒಡುಗಿಸುವ ಕೆಲಸವನ್ನು ಮಾಡಬೇಕು. ಅದರ ಬಗ್ಗೆ ಮಲತಾಯಿ ಧೋರಣೆಯನ್ನು ಮಾಡಬೇಕು. ಆ ರೀತಿಯಾದಂಥ ಮನಸ್ಥಿತಿ. ಅಲ್ಲಿ ಒಂದು ಪುಸ್ತಕ ಬರೆದಿದ್ದಾರೆ, ಆಕೆ ಹೆಸರು ಆಯೇಷಾ ಸಿದ್ದಿಕಿ. ಈ ಆಯೇಷಾ ಸಿದ್ದಿಕಿ the Pakistan ink ಅಂತ ಒಂದು ಪುಸ್ತಕ ಬರೆದ. She is a Pakistani lady. ಆಕೆ ಈ ಸೈನಿಕರ ಮನಸ್ಥಿತಿ ಮತ್ತು ಅಲ್ಲಿ ಸೈನ್ಯದ ಅಧಿಕಾರಿಗಳಿದಾರಲ್ಲ, ಅವರು ಯಾವ ರೀತಿ ಆಲೋಚನೆ ಮಾಡ್ತಾರೆ, ಯಾವ ರೀತಿ ವ್ಯವಹಾರ ಮಾಡ್ತಾರಂತೆ ಒಂದು ಪುಸ್ತಕ ಬರೆದಾರೆ. ಆ ಪುಸ್ತಕ ಓದಿಬಿಟ್ರೆ ಪಾಕಿಸ್ತಾನದ ನಿಜವಾದ ಸ್ಥಿತಿಗತಿ ಏನು ಅಂತ ಗೊತ್ತಾಗತ್ತೆ. ಹಿಂದೆ ಧರ್ಮಯುಗ ಅಂತ ಒಂದು ಮ್ಯಾಗ್ಝಿನ್ ಬರೋದು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧದ ಸಂದರ್ಭದಲ್ಲಿ ಅದರಲ್ಲಿ ಒಂದು ಹೆಡ್ಡಿಂಗ್ ಹಾಕಿದರು. ಅವಾಗ ಅವ್ರ ಕಡೆ ಇದ್ದದ್ದು ಮಿರಾಜ್ ಫೈ ಅನ್ನುವಂಥ ವಿಮಾನ ಇತ್ತು. ಅವಾಗ ಎಪ್ಪತ್ತೊಂದರ ಯುದ್ಧದ ಸಂದರ್ಭದ ಬಗ್ಗೆ ಮಾತಾಡೋದು. ಅವಾಗ ನಾವು ನ್ಯಾಟೋಸ್ ಬಳಸ್ತಾ ಇದ್ವಿ, ನ್ಯಾಟೋ ವಿಮಾನಗಳನ್ನು ಬಳಸ್ತಾ ಇದ್ವಿ. ಅವ್ರು ಹಾಕಿದ್ರು ಈ ಹೆಡ್ಡಿಂಗ್, ಅದು ಇನ್ನೂ ಭಾಳ ಚೆನ್ನಾಗಿದೆ. ಅದು ನ ಬಮ್ ನ ತೋಪ್ ನ ಗೋಲಿ ಭಾಗಿ ಮಿರಾಜ್ ಕೆ ಟೋಲಿ ಅಂತ. ಪಾಕಿಸ್ತಾನದ ಸ್ಥಿತಿ ಹೇಗಿತ್ತು ಅಂತಂದರೆ ಬಾಂಬ್ಗಳಿಲ್ಲ, ತೋಪುಗಳಿಲ್ಲ, ಇರೋದು ಮಿರಾಜು. ಮಿರಾಜನ ದಿಬ್ಬಣ ತಗೊಂಡು ಪಾಕಿಸ್ತಾನ ಹೊರಟಿದೆ. ಅಂದರೆ ಇವ್ರ ಹತ್ರ ಏನೂ ಇಲ್ಲ ಯುದ್ಧ ಮಾಡಲಿಕ್ಕೆ ಅಂತ. ಈಗ ಅದೇ ಹಾಲಿ ಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಪಾಕಿಸ್ತಾನ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನೈತಿಕವಾಗಿ ಅಂತೂ ಕುಸಿದು ಹೋಗಿದೆ. ಅವನು ಅಲ್ಲಿ ಪ್ರಧಾನಮಂತ್ರಿ ಒಂದು ಮಾತು ಹೇಳಿದ್ರು, ಏನಂತ, ಯಾವಾಗ ನಾವು ನೀರನ್ನು ನಿಲ್ಲಿಸ್ತೀವಿ, ಸ್ಥಗಿತಗೊಳಿಸಿದ್ವಿ ಟ್ರೀಟಿ ಅಂತ ಹೇಳಿದ್ವೋ, ಸಿಂಧೂ ನದಿಯ ಟ್ರೀಟಿಯನ್ನು ಅವತ್ತೇ ಹೇಳಿದ್ರು ಇದು ಯುದ್ಧ ಶುರು ಆಗೋಯ್ತು ಅಂತ ಅಲ್ಲಿ ಪ್ರಧಾನಮಂತ್ರಿ ಹೇಳಿದರು. ಹಾಗಾದ್ರೆ ಭಾರತದ ಮೇಲೆ ಎರಗಬೇಕಾಗಿತ್ತಲ್ಲ, ಯಾಕೆ ಎರಗಲಿಲ್ಲ? ಇಲ್ಲಿವರೆಗೂ ಆಕ್ರಮಣ ಮಾಡಬೇಕಾಗಿತ್ತಲ್ಲ, ಇವ್ರ ಕಡೆ ಬಾಂಬ್ಗಳಿದಾವೆ, ಏನೇನೋ ಹೇಳ್ತಾ ಇದ್ದಾರೆ, ನಮ್ಮ ಕಡೆ ಅಟಮ್ ಬಾಂಬ್ ಇದೆ, ಅದಿದೆ ಅಂತ ಹೇಳ್ತಾರೆ. ಇದೇ ಹೆದರಿಕೆಯನ್ನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಪಾಕಿಸ್ತಾನದ ಮುಷರಫ್ ಭಾರತದ ಬಗ್ಗೆ ಹೆದರ್ಸ್ಕೊಂಡು ಕೂತಿದ್ದ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ. ಓಡಿ ಹೋಗಿ ಬಿಲ್ ಕ್ಲಿಂಟನ್ಗೆ ಹೇಳ್ದ, ಏನಂತ, ನೋಡಿ ಇವ್ರು ಇದೇ ರೀತಿ ಮುಂದುವರ್ಸಿದ್ರೆ ಯುದ್ಧನ ನಾವು ಬಾಂಬ್ ಹಾಕಿಬಿಡ್ತೀವಿ ಅವ್ರ ಮೇಲೆ, ಅಣು ಬಾಂಬ್ ಹಾಕಿಬಿಡ್ತೀವಿ ಅಂತ. ಬಿಲ್ ಕ್ಲಿಂಟನ್ ಬಂದು ಅಟಲ್ ಬಿಹಾರಿ ವಾಜಪೇಯಿ ಹೇಳಿದರು, ನಿಲ್ಲಿಸ್ಬಿಡಿ ಯುದ್ಧ, ಯಾಕಂತಂದರೆ ಇದು ಮೋಸ್ಟ್ಲಿ ಇದು ಅಣುಯುದ್ಧ ಆಗುವ ಸಾಧ್ಯತೆ ಇದೆ, ಜಗತ್ತೇ ನರಳಬೇಕಾಗತ್ತೆ, ಹಿಂದೊಂದು ಸಲ ಮಾಡಿ ಭಾಳ ಪಶ್ಚಾತ್ತಾಪ ಪಡಬೇಕಂತ ಪರಿಸ್ಥಿತಿ ಬಂದಿದೆ. ಆವಾಗ ಅಟಲ್ ಬಿಹಾರಿ ವಾಜಪೇಯಿ ಒಂದು ಮಾತು ಹೇಳ್ತಾರೆ, ಏನಂತ, ಅವರು ಹಾಕುವ ಬಾಂಬ್ನಿಂದ ಭಾರತ ನನ್ನ ದೇಶದ ಇಪ್ಪತ್ತು ಪರ್ಸೆಂಟ್ ಭೂಭಾಗ ಪತನಗೊಳ್ಳಬಹುದು, ಆದರೆ ನಾಳೆ ಬೆಳಗ್ಗೆ ಪಾಕಿಸ್ತಾನ ಅನ್ನುವಂಥ ದೇಶವೇ ಇರೋದಿಲ್ಲ ಅಂತ ಅಟಲ್ ಬಿಹಾರಿ ವಾಜಪೇಯಿಯೇ ಅಂತ ಮಾತು ಹೇಳಿದ ಸಂದರ್ಭದಲ್ಲಿ ಇವತ್ತು ನರೇಂದ್ರ ಮೋದಿ ಇದ್ದಾರೆ. ಇನ್ನೆಂಥ ಪರಾಕ್ರಮವನ್ನು ಭಾರತ ಮೆರೆಯಬಹುದು, ಆಲೋಚನೆ ಮಾಡಿ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.